Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ತಾಯಿಗೆ ಪದ್ಮಾಸನ ಅಲ ಅಲಂಕಾರನ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಸೀರೆಯನ್ನು ಹರಡ್ಕೊಂಡು ನಾವು ನಾರ್ಮಲಾಗಿ ಸೀರೆ ಉಟ್ಕೊಳ್ತೀವಲ್ಲ, ಆ ಕಡೆಯಿಂದ ಸೀರೆಯನ್ನು ನಾವಿಲ್ಲಿ ನೆರಿಗೆಯನ್ನು ಮಾಡ್ಕೋಬೇಕಾಗತ್ತೆ. ಎರಡು ಇಂಚು ಅಗಲಕ್ಕೆ ನಾವಿಲ್ಲಿ ಪ್ಲೀಟ್ಸ್ಗಳನ್ನ ಮಾಡಿಕೊಂಡು ಕ್ಲಿಪ್ಗಳನ್ನ ಸೇರಿಸ್ತಾ ಹೋಗಬೇಕು. ಒಂದು ಐದರಿಂದ ಆರು ಪ್ಲೀಟ್ಸನ್ನು ಮಾಡಿಕೊಂಡು ಮೊದಲಿಗೆ ಕ್ಲಿಪ್ಪನ್ನು ಸೇರಿಸ್ಕೊಳ್ಳಿ. ನಂತರ ಅದೇ ನೆರಿಗೆಗಳನ್ನ ನೀವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಒಂದೇ ಸಮ ಪ್ಲೀಟ್ಸನ್ನು ಮಾಡಲಿಕ್ಕೆ ಆಗದೇ ಇರೋರು ಸಹ ಈ ರೀತಿಯಲ್ಲಿ ಪ್ಲೀಟ್ಸನ್ನು ಮಾಡ್ಕೋಬಹುದು. ಒಂದು ಐದರಿಂದ ಆರು ಪ್ಲೀಟ್ಸನ್ನು ಮಾಡ್ತಾ ಮಾಡ್ತಾ ನಾವು ಕ್ಲಿಪ್ಗಳನ್ನ ಸೇರಿಸ್ತಾ ಹೋಗಬೇಕಾಗುತ್ತೆ. ನೆರಿಗೆಗಳನ್ನು ಸಹ ಅಲ್ಲಲ್ಲೇ ನಾವು ಜೋಡಿಸ್ಕೊಳ್ಳೋದ್ರಿಂದ ನೀಟಾಗಿ ನೆರಿಗೆಗಳು ಸಹ ಬರುತ್ತೆ. ಈ ರೀತಿ ಅಲ್ಲಲ್ಲೇ ಕ್ಲಿಪ್ಪನ್ನು ಸೇರಿಸ್ತಾ ನಾವು ನೆರಿಗೆ ಮಾಡೋದ್ರಿಂದ ನೆರಿಗೆಗಳು ಸಹ ಎಲ್ಲೂ ಜರುಗಲ್ಲ, ಯಾವುದೇ ನೆರಿಗೆಗಳು ಸಹ ಜರುಗಲ್ಲ. ನೀಟಾಗಿ ಎಲ್ಲ ನೆರಿಗೆಗಳು ಒಂದೇ ಸಮನೆ ಬರುತ್ತೆ. ಇದೇ ರೀತಿ ನಾನಿಲ್ಲಿ ಮುಕ್ಕಾಲು ಭಾಗ ಸೀರೆಯನ್ನು ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೀರೆಯಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ, ಹಾಗೆ ಬ್ಲೌಸ್ ಪೀಸನ್ನು ಉಳಿಸ್ಕೊಂಡು ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಏಯ್ಟಿ ಪರ್ಸೆಂಟ್ ಸೀರೆನ ನಾನಿಲ್ಲಿ ನೆರಿಗೆಯನ್ನು ಮಾಡ್ಕೊಂಡಿದ್ದೀನಿ. ಸೆರಗಿಗೆ ನಾನಲ್ಲಿ ನಾರ್ಮಲಾಗಿ ನಾವು ಸೆರಗು ಬಿಟ್ಕೊಳ್ತೀವಲ್ಲ ಅಷ್ಟನ್ನು ನಾನಿಲ್ಲಿ ಬಿಟ್ಕೊಂಡಿದ್ದೀನಿ. ಬಿಟ್ಕೊಂಡು ಉಳಿದಿರುವಂಥ ಸೀರೆಯನ್ನು ನಾನಿಲ್ಲಿ ನೆರಿಗೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ನೆರಿಗೆಗಳನ್ನ ಮಾಡಿಬಿಟ್ಟು ನೀಟಾಗಿ ಜೋಡಿಸ್ಕೊಳ್ಳಿ. ಎರಡು ಬಾರ್ಡರ್ಗಳಲ್ಲಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೊಳ್ಳಿ. ನಂತರ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ನೀವು ಅಲ್ಲೂ ಕ್ಲಿಪ್ಪು ಅಥವಾ ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡು ಬಾರ್ಡರ್ಗಳಲ್ಲಿ ನೆರಿಗೆಗಳನ್ನ ಜೋಡಿಸ್ಬಿಟ್ಟು ಕ್ಲಿಪ್ಪನ್ನು ಸೇರಿಸ್ಕೊಂಡು ನಂತರ ಸೀರೆಯ ಮಧ್ಯಭಾಗದಲ್ಲೂ ಸಹ ನೆರಿಗೆಗಳನ್ನ ಅಲ್ಲಿ ಜೋಡಿಸ್ಕೊಂಡು ಕ್ಲಿಪ್ಗಳನ್ನ ಸೇರಿಸ್ಕೊಳ್ತೀನಿ. ನೀಟಾಗಿ ಎಲ್ಲ ನೆರಿಗೆಗಳು ಒಂದು ಮಿಸ್ ಆಗದೇ ಇರೋ ರೀತಿಯಲ್ಲಿ ನೀಟಾಗಿ ಜೋಡಿಸ್ಕೊಳ್ಳಿ. ಒಂದು ದಿನ ಮುಂಚಿತವಾಗಿಯೇ ನೀವು ಈ ರೀತಿ ನೆರಿಗೆ ಮಾಡಿಟ್ಕೊಂಡ್ರೆ ದೇವಿಗೆ ಸೀರೆ ಉಡ್ಸೋದು ಈಸಿ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸೀರೆಯನ್ನು ನೆರಿಗೆ ಮಾಡ್ಕೊಂಡಿದ್ದೀನಿ. ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಬಿಟ್ಟು ನೆರಿಗೆಯನ್ನು ಎತ್ತಿಟ್ಕೊಂಡು ಉಳಿದಿರುವಂತಹ ಸೆರಗನ್ನು ನಾನಿಲ್ಲಿ ಪ್ಲೀಟ್ಸ್ ಮಾಡ್ಕೊಳ್ತೀನಿ. ಈಗ ಸೆರಗನ್ನು ನೀವು ಸೀರೆಯನ್ನು ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ನೆರಿಗೆ ಮಾಡ್ಕೋಬಹುದು, ಅಥವಾ ನಾವು ನಾರ್ಮಲಾಗಿ ಸೀರೆ ಉಟ್ಕೊಂಡಾಗ ಹೇಗೆ ನೆರಿಗೆಗಳು ಮಾಡ್ಕೊಳ್ತೀವಿ, ಸೆರಗಿಗೆ ಪ್ಲೀಟ್ಸ್ ಮಾಡ್ಕೊಳ್ತೀವಿ, ಆ ರೀತಿಯಲ್ಲೂ ಸಹ ಮಾಡ್ಕೋಬಹುದು. ನಾನಿಲ್ಲಿ ಮಧ್ಯಭಾಗಕ್ಕೆ ಫೋಲ್ಡ್ ಮಾಡಿಕೊಂಡು ಸೀರೆಯನ್ನು ಪ್ಲೀಟ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕರಿಂದ ಐದು ಸಣ್ಣ ಸಣ್ಣದಾಗಿ ಪ್ಲೀಟ್ಸನ್ನು ಮಾಡ್ಕೊಳ್ಳಿ. ಎಷ್ಟು ಸಣ್ಣದಾಗಿ ಮಾಡ್ತೀರಾ ಪ್ಲೀಟ್ಸ್ ಅನ್ನೋದು ಅಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಬ್ಲೌಸ್ ಪೀಸನ್ನು ಕಟ್ ಮಾಡಿಲ್ಲ. ಬ್ಲೌಸ್ ಪೀಸಿನ ಕ್ಲಾತು ಮತ್ತು ಸೆರಗಿನ ಕ್ಲಾತು ಒಂದೇ ಜಾಯಿನ್ ಆಗಿರೋದ್ರಿಂದ ಅದರಲ್ಲೇ ನಾನಿಲ್ಲಿ ಕಂಟಿನ್ಯೂ ಮಾಡಿಕೊಂಡು ನೆರಿಗೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಕೆಲವು ಸೀರೆಗಳಲ್ಲಿ ನಾವು ಉಟ್ಕೊಳ್ತೀವಲ್ಲ ಆ ಕಡೆ ಬ್ಲೌಸ್ ಪೀಸ್ ಬರುತ್ತೆ, ಇನ್ನು ಕೆಲವು ಸೀರೆಗಳಲ್ಲಿ ಸೆರಗಿನ ನಂತರ ಬರುತ್ತೆ. ಬಟ್ ನಾನು ತಗೊಂಡಿರೋ ಈ ಸೀರೆಯಲ್ಲಿ ಸೆರಗಿನ ನಂತರ ಬ್ಲೌಸ್ ಪೀಸ್ ಬಂದಿದೆ. ನಾನಿಲ್ಲಿ ಕಟ್ ಮಾಡಿಲ್ಲ. ಕಟ್ ಮಾಡೋ ಅಂಥವ್ರು ಇಲ್ಲಿ ಕಟ್ ಮಾಡ್ಕೋಬೋದು, ಅಥವಾ ಹಾಗೆ ಉಳಿಸ್ಕೊಂಡು ಸೀರೆ ಉಡಿಸ್ತೀನಿ ಅನ್ನೋರು ಹಾಗೆ ಉಳಿಸ್ಕೊಂಡು ಸೀರೆಯನ್ನು ಉಡಿಸ್ಬೋದು. ನಿಮ್ಮ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೆ ಆ ಪದ್ಧತಿಯ ಪ್ರಕಾರ ನೀವಿಲ್ಲಿ ಸೀರೆಯ ಸೆರಗನ್ನು ನೀವು ನೆರಿಗೆಯನ್ನು ಮಾಡ್ಕೋಬಹುದು. ಕೆಲವರು ಕಟ್ ಮಾಡ್ತಾರೆ, ಕೆಲವರು ಕಟ್ ಮಾಡಲ್ಲ. ಸೊ ನೀವು ಯಾವ ರೀತಿ ನಡೆಸ್ಕೊಂಡು ಬಂದಿರ್ತೀರ ಆ ರೀತಿ ಮಾಡಿ. ಕೆಲವು ಟೈಮು ನೀವು ಸೀರೆಯಲ್ಲಿ ಬ್ಲೌಸ್ ಪೀಸ್ ಕಟ್ ಮಾಡಿಲ್ಲ ಅಂದ್ರೂ ಯಾವ ರೀತಿಯಲ್ಲಿ ಅಲಂಕಾರ ಮಾಡ್ಕೋಬಹುದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸೀರೆಯನ್ನು ನೆರಿಗೆಯನ್ನು ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅಂದರೆ ಒಂದು ಮೂರು ಮೊಳ ಆಗುವಷ್ಟು ಸೆರಗನ್ನು ಪ್ಲೀಟ್ಸ್ ಮಾಡ್ಕೊಂಡಿದ್ದೀನಿ. ಉಳಿದಿರುವಂಥ ಭಾಗನ ಫುಲ್ ಸೀರೆಯನ್ನು ನಾನಿಲ್ಲಿ ನೆರಿಗೆ ಮಾಡಿ ಇಟ್ಕೊಂಡಿದ್ದೀನಿ. ಈಗ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ಟೇಬಲ್ ಮೇಲೆ ಒಂದು ಮಣೆಯನ್ನು ಇಟ್ಕೊಂಡಿದ್ದೀನಿ. ಈ ರೀತಿಯ ಒಂದು ಪೀಠನ ಇಟ್ಕೊಳ್ಳಿ. ಸೊ ಪೀಠ ಅಥವಾ ಮಣೆ ಹೈಟ್ ನೋಡಿಕೊಂಡು ನೀವು ಇಟ್ಕೊಳ್ಳಿ, ನಿಮಗೆ ಎಷ್ಟು ಹೈಟ್ ಬೇಕು ಅಂತ ಹೇಳ್ಬಿಟ್ಟು. ಸೊ ಅದ್ರ ಮೇಲೆ ಒಂದು ರಂಗೋಲಿಯನ್ನು ನೀವಿಲ್ಲಿ ಹಾಕ್ಬೋದು. ನಾನಿಲ್ಲಿ ರಂಗೋಲಿಯನ್ನು ಹಾಕಿ ತೋರಿಸಿಲ್ಲ. ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಮಣೆ ಮೇಲೆ ಇಟ್ಟಿದ್ದೀನಿ, ಪೀಠದ ಮೇಲೆ ಇಟ್ಟಿದ್ದೀನಿ. ಅದ್ರ ಮೇಲೆ ಒಂದು ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ. ಸಣ್ಣದಾಗಿರುವಂಥ ಬಿಂದಿಗೆಯನ್ನು ಇಟ್ಕೊಳ್ಳಿ, ಅಲಂಕಾರ ಚೆನ್ನಾಗಿ ಬರುತ್ತೆ. ಅದರೊಳಗಡೆ ಅಕ್ಕಿ ಅಥವಾ ಗೋಧಿಯನ್ನು ಸೇರಿಸ್ಬೋದು. ನಾನಿಲ್ಲಿ ಅಕ್ಕಿಯನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಇನ್ನೊಂದು ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ, ಇನ್ನೊಂದು ಸಣ್ಣದಾಗಿರುವಂಥ ಬಿಂದಿಗೆಯನ್ನು ಇಟ್ಕೊಂಡಿದ್ದೀನಿ. ಸೊ ಬಿಂದಿಗೆಗೆ ಒಂದು ಕಡ್ಡಿಯನ್ನು ಸಹ ನಾನಿಲ್ಲಿ ಕಟ್ಕೊಂಡಿದ್ದೀನಿ. ನಂತರ ಎರಡು ಬಿಂದಿಗೆಗಳನ್ನ ಸೆಲ್ಲೋ ಟೇಪಿಂದ ನಾನಿಲ್ಲಿ ಲಾಕ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ನಾವು ಸೆಕ್ಯೂರ್ ಮಾಡ್ಕೋಬೇಕು, ಸ್ವಲ್ಪನೂ ಅದು ಅಲ್ಗಾಡದೆ ಇರೋ ರೀತಿಯಲ್ಲಿ ನಾವು ಲಾಕ್ ಮಾಡ್ಕೋಬೇಕು. ನಂತರ ಕಳಶದ ಬಿಂದಿಗೆಗೆ ನೀವು ನೀರು ಅಥವಾ ಅಕ್ಕಿ ಏನನ್ನು ಸೇರಿಸ್ತೀರಾ ಅದನ್ನು ದೇವಿಗೆ ಸೀರೆ ಉಡಿಸಿದ ನಂತರ ಸೇರಿಸ್ಕೋಬಹುದು. ನಾನಿಲ್ಲಿ ದೇವಿಯ ಕೈಗಳಿಗೆ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ತೆಗೆದುಕೊಂಡಿದ್ದೀನಿ. ಅದನ್ನ ನಾಲ್ಕು ಫೋಲ್ಡ್ಗಳು ಮಾಡಿಕೊಂಡು ಒಂದು ತುದಿಗೆ ಬ್ಲೌಸ್ ಪೀಸನ್ನು ದೇವಿಯ ಕೈಗಳಿಗೆ ಈ ರೀತಿ ಸುತ್ತಬಿಟ್ಟು ಗುಂಡು ಪಿನ್ನಿಂದ ಸೆಕ್ಯೂರ್ ಮಾಡ್ಕೊಳ್ತಾ ಇದ್ದೀನಿ. ನೀವಿಲ್ಲಿ ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನಿಂದ ಸೆಕ್ಯೂರ್ ಮಾಡ್ಕೋಬೋದು. ದೇವಿಯ ಇನ್ನೊಂದು ಕೈಗೂ ಸಹ ಬ್ಲೌಸ್ ಪೀಸಿನ ಇನ್ನೊಂದು ತುದಿಗೆ ಇದೇ ರೀತಿಯಲ್ಲಿ ನಾನು ದೇವಿಯ ಕೈಗಳನ್ನ ಸುತ್ತಿ ದೇವಿಯ ಕೈಗಳಿಗೆ ಸೈಡ್ ಆಗೋ ರೀತಿ ಅಥವಾ ಹಿಂದ್ಗಡೆಗೆ ಬರೋ ರೀತಿಯಲ್ಲಿ ನೀವಲ್ಲಿ ಗುಂಡು ಪಿನ್ನನ್ನು ಸೇರಿಸ್ಕೋಬೇಕು. ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ಸೇರಿಸ್ಕೊಂಡು ಬ್ಲೌಸ್ ಪೀಸಿಂದ ದೇವಿಯ ಕೈಗಳನ್ನ ಕವರ್ ಮಾಡ್ಕೊಳ್ಳಿ. ಎರಡೂ ಕೈಗಳನ್ನ ಬ್ಲೌಸ್ ಪೀಸಿಂದ ಕವರ್ ಮಾಡ್ಕೊಂಡ ನಂತರ ದೇವಿಗೆ ಹೇಗೆ ಕೈಗಳನ್ನ ಫಿಕ್ಸ್ ಮಾಡೋದು ಅಂತ ನೋಡೋಣ. ನಾವೇನು ಕಡ್ಡಿ ಕಟ್ಟಿಟ್ಕೊಂಡಿದ್ವಿ, ಆ ಕಡ್ಡಿಯ ಮೇಲ್ಭಾಗದಿಂದ ಎರಡೂ ಕೈಗಳನ್ನ ತಗೊಬಂದು ಬ್ಲೌಸ್ ಪೀಸ್ ಏನಿದೆ ಅದನ್ನ ಈ ರೀತಿ ಹರಡ್ಕೊಂಡು ನಂತರ ಬ್ಯಾಕ್ ಸೈಡ್ಗೆ ಸೇರಿಸ್ಬಿಟ್ಟು ಪಿನ್ನನ್ನು ಸೇರಿಸ್ಕೋಬೇಕಾಗತ್ತೆ. ಅಂದರೆ ಅಲ್ಲಿ ಒಂದು ಶೇಪ್ ಬರೋ ರೀತಿಯಲ್ಲಿ ನಾವು ಮಾಡ್ಕೋಬೇಕು. ದೇವಿಗೆ ಬ್ಲೌಸ್ ಹಾಕಿರೋ ರೀತಿ ಕಾಣಿಸ್ಬೇಕು. ಆ ರೀತಿ ಮಾಡಿಕೊಂಡು ಬ್ಯಾಕ್ ಸೈಡ್ಗೆ ಒಂದು ಪಿನ್ನನ್ನು ಸೇರಿಸ್ಕೊಳ್ಳಿ. ಆಗ ಮೇಲ್ಗಡೆ ಇರುವಂತಹ ಕಳಶದ ಚೆಂಬು ನೀಟಾಗಿ ಕವರ್ ಆಗುತ್ತೆ.
ಬಿಂದಿಗೆಯ ಕಂಠಭಾಗದಲ್ಲಿ ಬ್ಲೌಸ್ ಪೀಸ್ ಏನಾದರೂ ಎತ್ಕೊಂಡಾಗೆ ಕಾಣಿಸ್ತಾ ಇದೆ ಅನಿಸಿದ್ರೆ ನೀವಲ್ಲಿ ಗುಂಡು ಪಿನ್ನಿಂದ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ಸೆಕ್ಯೂರ್ ಮಾಡ್ಕೊಳ್ಳಿ. ಈ ರೀತಿ ಎರಡು ಸೈಡು ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಿ ಗುಂಡು ಪಿನ್ನನ್ನು ಸೇರಿಸ್ಕೊಳ್ಳಿ. ಆಗ ದೇವಿಯ ಕತ್ತಿಗೆ ನೀಟಾಗಿ ಬ್ಲೌಸ್ ಪೀಸಿಂದ ಕವರ್ ಆಗಿರೋ ರೀತಿ ಕಾಣಿಸುತ್ತೆ. ನಂತರ ದೇವಿಗೆ ಸೀರೆಯನ್ನು ಹೇಗೆ ಉಡಿಸೋದು ಅಂತ ನೋಡೋಣ. ಸೆರಗನ್ನು ಕಳಶದ ಹಿಂಭಾಗ ಇಟ್ಕೊಂಡು ಪ್ಲೀಟ್ಸ್ಗಳನ್ನ ಸಮವಾಗಿ ಜೋಡಿಸ್ಕೊಂಡು ಲೆಂತನ್ನು ನೋಡಿಕೊಂಡು ನೀವಿಲ್ಲಿ ಕೆಳಗಡೆ ಬಿಂದಿಗೆಯ ಕಂಠಭಾಗಕ್ಕೆ ನೀವು ಫೋಲ್ಡ್ ಮಾಡಿ ಕಟ್ಕೋಬೇಕಾಗತ್ತೆ. ಅದು ಫೋಲ್ಡ್ ಮಾಡಿರೋವಂಥದ್ದು ಒಳಭಾಗಕ್ಕಾದರೂ ಸೇರಿಸ್ಬೋದು ಅಥವಾ ಅಥವಾ ಮೇಲ್ಭಾಗಕ್ಕೆ ಹಾಗೆ ಇರೋ ರೀತಿಯಲ್ಲಿ ಲೆಂತನ್ನು ನೋಡಿಕೊಂಡು ನೀವು ಕಟ್ಟಬೇಕಾಗತ್ತೆ. ನಿಮಗೆ ಎಷ್ಟು ಉದ್ದ ಬೇಕು ಅಂತ ನೋಡಿಕೊಂಡು ಕಟ್ಕೊಳ್ಳಿ. ನಾನಿಲ್ಲಿ ಬಟ್ಟೆಯ ದಾರದಿಂದ ದೇವಿಯ ಸೊಂಟಕ್ಕೆ ಕಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅಲ್ಲಿ ಗ್ರಿಪ್ಪಾಗಿ ಕಟ್ಕೊಳ್ಳಿ, ಜಾರಬಾರ್ದು. ಆದರೆ ಪ್ಲೀಟ್ಸನ್ನು ನಾವು ಅಲ್ಲಿ ಸ್ಪ್ರೆಡ್ ಮಾಡಲಿಕ್ಕೆ ಈಸಿ ಆಗಬೇಕು. ಆ ರೀತಿಯಲ್ಲಿ ನೋಡಿಕೊಂಡು ದೇವಿಯ ಸೊಂಟಕ್ಕೆ ನೀವು ಅಲ್ಲಿ ಪ್ಲೀಟ್ಸನ್ನು ಕಟ್ಕೊಂಡು ನಂತರ ಹಾಕಿರುವಂಥ ಎಲ್ಲ ಕ್ಲಿಪ್ಸ್ಗಳನ್ನ ರಿಮೂವ್ ಮಾಡಿಬಿಟ್ಟು ಈಗ ಪ್ಲೀಟ್ಸ್ಗಳನ್ನ ನಾವು ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಒಂದರ ಪಕ್ಕ ಒಂದು ನೆರಿಗೆ ಅನ್ನೋದು ಬರಬೇಕು. ಆ ರೀತಿಯಲ್ಲಿ ನೀಟಾಗಿ ನೆರಿಗೆಗಳನ್ನ ಬಿಡಿಸ್ಕೊಳ್ಳಿ. ನಾವು ಅಲ್ಲಿ ಕೆಳಗಡೆ ಏನು ಪೀಠ ಹಾಕಿರ್ತೀವಿ ಆ ಪೀಠದ ಮೇಲ್ಗಡೆ ನೆರಿಗೆ ಅನ್ನೋದು ನೀಟಾಗಿ ಬರಬೇಕು. ಒಂದರ ಪಕ್ಕ ಒಂದು ನೆರಿಗೆ ಬರಬೇಕು. ಆ ರೀತಿಯಲ್ಲಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ಎಷ್ಟು ಚೆನ್ನಾಗಿ ನೆರಿಗೆಯನ್ನು ಸ್ಪ್ರೆಡ್ ಮಾಡ್ಕೊಳ್ತೀರಾ ಅಲಂಕಾರ ಅನ್ನೋದು ಅಷ್ಟೇ ಚೆನ್ನಾಗಿ ಬರುತ್ತೆ. ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನಿಲ್ಲಿ ಎರಡೂ ಸೈಡು ನೆರಿಗೆಗಳನ್ನ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ದೇವಿಯ ಸೊಂಟ ಭಾಗದಲ್ಲಿ ನಾವು ಕಟ್ಟಿರ್ತೀವಲ್ಲ ಪ್ಲೀಟ್ಸನ್ನು, ಅಲ್ಲಿ ಒಂದು ಸ್ವಲ್ಪ ನೀವು ನೆರಿಗೆಯನ್ನು ಎಳ್ಕೊಂಡು ನಂತರ ನೆರಿಗೆಗಳನ್ನ ಈ ರೀತಿ ನೀವು ಸ್ಪ್ರೆಡ್ ಮಾಡ್ಕೋಬೋದು. ಎರಡೂ ಸೈಡು ನೀಟಾಗಿ ನೆರಿಗೆಗಳನ್ನ ನೀವಿಲ್ಲಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಪ್ಲೀಟ್ಸನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾನೀಗ ದೇವಿಗೆ ಕಾಲುಗಳನ್ನ ಫಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ದೇವಿ ಈ ರೀತಿ ಕುಳಿತಿರೋ ಹಾಗೆ ಕಾಣಿಸ್ಬೇಕು, ಅಂದರೆ ಪದ್ಮಾಸನ ರೀತಿಯಲ್ಲಿ ಕುಳಿತಿರುವ ಅಲಂಕಾರನ ಮಾಡ್ತಾ ಇದ್ದೀನಿ. ಇದಕ್ಕೆ ನಾನೊಂದು ಎಕ್ಸ್ಟ್ರಾ ಬ್ಲೌಸ್ ಪೀಸನ್ನು ತೆಗೆದುಕೊಂಡಿದ್ದೀನಿ. ನೀವು ಸೀರೆಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ ಆದರೂ ತೆಗೆದುಕೋಬಹುದು, ಸೆರಗಿಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ ಆದರೂ ತೆಗೆದುಕೋಬಹುದು, ಅಥವಾ ಬಾರ್ಡರ್ಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸ್ ಆದರೂ ತಗೋಬೋದು. ನಾನಿಲ್ಲಿ ಸೆರಗಿಗೆ ಮ್ಯಾಚ್ ಆಗುವಂಥ ಬ್ಲೌಸ್ ಪೀಸನ್ನು ತೆಗೆದುಕೊಂಡಿದ್ದೀನಿ. ಬ್ಲೌಸ್ ಪೀಸನ್ನು ಒಂದು ತುದಿಯನ್ನು ದೇವಿಯ ಕಾಲ್ಗೆ ಸುತ್ತಿ ಬಟ್ಟೆ ಪಿನ್ನಿಂದ ನಾವಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ನಾವಲ್ಲಿ ಗೆಜ್ಜೆ ಕಟ್ತೀವಲ್ಲ, ಅಲ್ಲಿ ಒಂದು ಫೋಲ್ಡನ್ನು ಮಾಡಿಬಿಟ್ಟು ಪಿನ್ನನ್ನು ಸೇರಿಸ್ಕೋಬೇಕು. ನಂತರ ದೇವಿಯ ಕಾಲುಗಳಿಗೆ ಈ ರೀತಿ ಬ್ಲೌಸ್ ಪೀಸನ್ನು ಸುತ್ತಿ ಬ್ಲೌಸ್ ಪೀಸಿಂದ ದೇವಿಯ ಕಾಲನ್ನು ನಾವಲ್ಲಿ ನೀಟಾಗಿ ಕವರ್ ಮಾಡ್ಕೋಬೇಕು. ನಮ್ಮ ಮಂಡಿ ಕ ಮಂಡಿ ಬರುತ್ತಲ್ಲ, ಮಂಡಿಯ ಕೆಳಭಾಗದಲ್ಲೂ ಸಹ ನೀವಲ್ಲಿ ಪಿನ್ನನ್ನು ಸೇರಿಸ್ಕೋಬೋದು.
ಬಟ್ಟೆ ಪಿನ್ನು ಅಥವಾ ಗುಂಡು ಪಿನ್ನನ್ನು ಸೇರಿಸ್ಬಿಟ್ಟು ಅಲ್ಲಿ ನೀಟಾಗಿ ದೇವಿಯ ಕಾಲಿಗೆ ನಾವೇನು ಬ್ಲೌಸ್ ಪೀಸ್ ತೆಗೆದುಕೊಂಡಿದ್ದೀವಿ ಅದು ನೀಟಾಗಿ ಕವರ್ ಆಗಿರೋ ರೀತಿಯಲ್ಲಿ ನೀವು ಕವರ್ ಮಾಡ್ಕೋಬೇಕು. ನಂತರ ಇನ್ನೊಂದು ತುದಿ ಬರುತ್ತಲ್ಲ, ಬ್ಲೌಸ್ ಪೀಸಿನ ಇನ್ನೊಂದು ತುದಿಯನ್ನು ದೇವಿಯ ಕಾಲುಗಳಿಗೆ ಈ ರೀತಿ ಸುತ್ತಿ ನಾವು ಗೆಜ್ಜೆ ಕಟ್ಟುವಂಥ ಜಾಗದಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೋಬೇಕು. ಅಲ್ಲಿ ಜಾರದೇ ಇರೋ ರೀತಿಯಲ್ಲಿ ಒಂದು ಪಿನ್ನನ್ನು ಸೇರಿಸ್ಕೊಂಡು ನಂತರ ಬ್ಲೌಸ್ ಪೀಸಿನ ಇನ್ನೊಂದು ತುದಿಯನ್ನು ದೇವಿಯ ಕಾಲುಗಳಿಗೆ ನೀಟಾಗಿ ಸುತ್ತಕೊಂಡು ಅಲ್ಲಿ ಕಾಲು ಅನ್ನೋದು ನೀಟಾಗಿ ಕವರ್ ಆಗಬೇಕು. ಆ ರೀತಿಯಲ್ಲಿ ಕವರ್ ಮಾಡ್ಕೊಳ್ಳಿ. ಎಷ್ಟು ನೀಟಾಗಿ ಸುತ್ಕೊಳ್ತೀರಾ ಅಷ್ಟು ನೀಟಾಗಿ ಕಾಣಿಸುತ್ತೆ. ಅಲ್ಲಿ ಸ್ವಲ್ಪನೂ ರಿಂಕಲ್ಸ್ ಅನ್ನೋದು ಬರಬಾರ್ದು, ಆ ರೀತಿಯಲ್ಲಿ ನೀಟಾಗಿ ಸುತ್ಕೊಳ್ಳಿ. ಬೇಕು ಅಂದರೆ ಅಲ್ಲಲ್ಲಿ ಪಿನ್ಗಳನ್ನ ಸೇರಿಸ್ಕೊಳ್ಳಿ. ದೇವಿ ಒಂದರ ಕಾಲ ಮೇಲೆ ಇನ್ನೊಂದು ಕಾಲು ಹಾಕ್ಕೊಂಡು ಕುಳಿತಿರೋ ರೀತಿಯಲ್ಲಿ ಮಾಡಿಕೊಂಡು ಎಕ್ಸ್ಟ್ರಾ ಇರುವಂಥ ಬ್ಲೌಸ್ ಪೀಸನ್ನು ಬ್ಯಾಕ್ ಸೈಡ್ಗೆ ಸೇರಿಸಿ ಪಿನ್ನನ್ನು ಸೇರಿಸ್ಕೊಳ್ಳಿ. ನಂತರ ದೇವಿಯ ಕಾಲುಗಳಿಗೆ ನೀವಿಲ್ಲಿ ಗೆಜ್ಜೆಗಳನ್ನ ಸೇರಿಸ್ಬೋದು. ಈ ರೀತಿ ನೀವು ಬೇರೆ ಬ್ಲೌಸ್ ಪೀಸನ್ನು ತೆಗೆದುಕೊಂಡಾಗ ಲೇಸು ಅಥವಾ ಗೆಜ್ಜೆಯನ್ನು ಸೇರಿಸಿದಾಗ ಅಲಂಕಾರ ಅನ್ನೋದು ತುಂಬಾ ಹೈಲೈಟಾಗಿ ಕಾಣಿಸುತ್ತೆ. ನೀವು ಬ್ಲೌಸ್ ಪೀಸನ್ನು ಸೀರೆಗೆ ಹೊಂದುವಂತೆ ನೋಡಿಕೊಂಡು ನೀವು ಬ್ಲೌಸ್ ಪೀಸನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಂತರ ಈ ರೀತಿ ಕೂರಿಸಿದ ನಂತರ ನಿಮಗೇನಾದರೂ ಜಾರ್ತಾ ಇದೆ ಅಂತ ಫೀಲ್ ಆದರೆ ಗೋಲ್ಡನ್ ಕಲರ್ ಥ್ರೆಡ್ಡು ಅಥವಾ ದಾರನ ತಗೊಂಡು ಎರಡು ಕಾಲುಗಳನ್ನ ಸೇರಿಸಿ ಕಟ್ಟಿ, ಆಗ ಅದು ಹೈಲೈಟಾಗಿ ಕಾಣಿಸಲ್ಲ. ಅದು ಬ್ಲೌಸ್ ಪೀಸ್ ನೀವು ಯಾವ ಕಲರ್ ತೊಗೊಂಡಿರ್ತೀರ ಆ ಕಲರ್ ದಾರನ ತಗೊಂಡು ಎರಡು ಕಾಲುಗಳನ್ನ ಕಟ್ಕೊಂಡಾಗಲೂ ಸಹ ಕಾಲನ್ನೋದು ಜಾರಲ್ಲ. ನಂತರ ದೇವಿಗೆ ಸೆರಗನ್ನು ಹೇಗೆ ಹಾಕೋದು ಅಂತ ನೋಡೋಣ. ನಾವು ನಾರ್ಮಲಾಗಿ ಸೆರಗು ಹಾಕ್ಕೊಳ್ತೀವಲ್ಲ ಆ ರೀತಿಯಲ್ಲಾದರೂ ಹಾಕ್ಕೋಬೋದು, ಅಥವಾ ದುಪ್ಪಟ್ಟ ಹಾಕ್ತೀವಲ್ಲ ಆ ರೀತಿಯಲ್ಲಾದರೂ ಹಾಕ್ಕೋಬೋದು. ನಾನಿಲ್ಲಿ ದುಪ್ಪಟ್ಟ ಹಾಕ್ತೀವಲ್ಲ ಅದೇ ರೀತಿಯಲ್ಲಿ ದೇವಿಗೆ ಸೆರಗನ್ನು ಹಾಕ್ತಾಯಿದ್ದೀನಿ. ಸೆರಗನ್ನು ದೇವಿಯ ಒಂದು ಭುಜದ ಮೇಲಿಂದ ತಗೊಬಂದು ಇನ್ನೊಂದು ಭುಜದ ಮೇಲೆ ಹಾಕಿ ಕೆಳಗಡೆ ಸೊಂಟದ ಹತ್ರ ವಿ ಶೇಪ್ ಬರೋ ರೀತಿಯಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹಾಕ್ಕೋಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡು ದೇವಿಯ ಚೆಸ್ಟ್ ಭಾಗದಲ್ಲಿ ಎರಡೂ ಸೈಡಿನ ಒಂದೊಂದು ನೆರಿಗೆಗಳನ್ನ ಹಿಡಿದು ಮಧ್ಯಭಾಗಕ್ಕೆ ಒಂದು ಪಿನ್ನನ್ನು ಸೇರಿಸ್ಕೋಬೇಕು. ಗುಂಡು ಪಿನ್ನು ಅಥವಾ ಬಟ್ಟೆ ಪಿನ್ನನ್ನು ನೀವಿಲ್ಲಿ ಸೇರಿಸ್ಕೊಳ್ಳಿ. ಬಟ್ಟೆ ಪಿನ್ನಾದರೆ ಒಳಭಾಗದಿಂದ ಸೇರಿಸ್ಕೊಳ್ಳಿ, ಗುಂಡು ಪಿನ್ನಾದರೆ ನೀವು ಅಲ್ಲಿ ಹೊರಭಾಗಕ್ಕೆ ಸೇರಿಸ್ಕೋಬೋದು. ಈ ರೀತಿಯಲ್ಲಿ ನಾನು ಅಲಂಕಾರ ಮಾಡ್ತಾ ಇದ್ದೀನಿ. ಸೆರಗು ನಿಮ್ಮ ಇಚ್ಛೆಯಂತೆ ಹಾಕ್ಕೊಳ್ಳಿ, ನಿಮಗೆ ಯಾವ ರೀತಿ ಹಾಕಿದ್ರೆ ಇಷ್ಟ ಆಗುತ್ತೆ ಆ ರೀತಿಯಲ್ಲಿ ದೇವಿಗೆ ನೀವು ಸೆರಗನ್ನು ಹಾಕ್ಕೋಬೋದು. ಬಟ್ ಹೊಸದಾಗಿ ಅಲಂಕಾರ ಮಾಡೋರು ಸಹ ಈ ರೀತಿಯಲ್ಲಿ ದೇವಿಗೆ ಸೆರಗನ್ನು ಹಾಕ್ಕೋಬೋದು. ಈ ರೀತಿ ಸೆರಗನ್ನು ಹಾಕಿ ಸೆರಗಿನ ತುದಿಗೆ ಅಂದರೆ ಸೊಂಟಕ್ಕೆ ಒಂದು ಶೇಪು ಬರೋ ರೀತಿಯಲ್ಲಿ ದೇವಿಯ ಸೊಂಟಕ್ಕೆ ಒಂದು ಡಾಬನ್ನು ಸೇರಿಸ್ಕೊಳ್ಳಿ. ನೀವು ದಾರ ಕಟ್ಟಿದ ನಂತರ ಡಾಬ್ ಸೇರಿಸ್ಬೋದು ಅಥವಾ ಡೈರೆಕ್ಟಾಗಿ ಆದರೂ ಡಾಬನ್ನು ಸೇರಿಸ್ಬೋದು. ನಂತರ ನಿಮ್ಮ ಬಳಿ ಇರುವಂತಹ ಒಡವೆಗಳನ್ನು ದೇವಿಗೆ ಹಾಕಿ ಒಡವೆಗಳಿಂದ ದೇವಿಯನ್ನು ಅಲಂಕರಿಸಿ. ನಾನಿಲ್ಲಿ ಈ ಅಲಂಕಾರಕ್ಕೆ ಎಕ್ಸ್ಟ್ರಾ ಎರಡು ಬ್ಲೌಸ್ ಪೀಸನ್ನು ಉಪಯೋಗಿಸ್ಕೊಂಡಿದ್ದೀನಿ. ನೀವು ಸೀರೆಯಲ್ಲೇ ಬ್ಲೌಸ್ ಪೀಸನ್ನು ಕಟ್ ಮಾಡ್ತೀನಿ ಅಂದರೆ ಒಂದು ಬ್ಲೌಸ್ ಪೀಸನ್ನು ಎಕ್ಸ್ಟ್ರಾ ಯೂಸ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ನೀವು ಸೀರೆಯಲ್ಲೇ ದೇವಿಗೆ ಈ ರೀತಿ ಕಾಲುಗಳನ್ನ ಕವರ್ ಮಾಡಿ ಪದ್ಮಾಸನ ರೀತಿಯಲ್ಲಿ ಕೂರಿಸ್ಬೋದು. ಬಟ್ ತುಂಬ ಹೈಲೈಟೆಡ್ ಆಗಿ ಕಾಣಿಸ್ಬೇಕು ಅಲಂಕಾರ ಅಂದರೆ ಎಕ್ಸ್ಟ್ರಾ ಬ್ಲೌಸ್ ಪೀಸಿಂದ ಈ ರೀತಿ ದೇವಿಯನ್ನು ಪದ್ಮಾಸನದಲ್ಲಿ ಕೂರೋ ರೀತಿಯಲ್ಲಿ ಮಾಡಿಕೊಂಡ್ರೆ ಅಲಂಕಾರ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಒಡವೆಗಳನ್ನೆಲ್ಲ ಹಾಕಿದ ನಂತರ ಕಳಶದ ಬಿಂದಿಗೆಗೆ ನೀರು ಅಥವಾ ಅಕ್ಕಿಯನ್ನು ಹಾಕಿ ನಿಮ್ಮ ಶಾಸ್ತ್ರದ ಪ್ರಕಾರ ಮಾವಿನೆಲೆ ವೀಳ್ಯದೆಲೆ ಇಟ್ಟು ತೆಂಗಿನಕಾಯಿ ಇಟ್ಟು ದೇವಿಗೆ ಮುಖಪದ್ಮವನ್ನು ಹಾಕಿ ಹೂಗಳಿಂದ ದೇವಿಯನ್ನು ಅಲಂಕರಿಸಿ ಪೂರ್ತಿಯಾದ ಅಲಂಕಾರ ಆದ ನಂತರ ನೀವಿಲ್ಲಿ ದೇವಿಯನ್ನು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching this video. Take care. Have a nice day.